ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾನ್ಯ ಕೃಷಿ ಸಚಿವರು ನಮ್ಮ ಜಿಲ್ಲೆಗೆ ದಿನಾಂಕ 8ನೇ ತಾರೀಕು ಜಿಲ್ಲೆಗೆ ಆಗಮಿಸ್ತಿದ್ದಾರೆ. ಉದ್ದೇಶ ಅಷ್ಟೇ, ನಮ್ಮ ಜಿಲ್ಲಾ ಮಟ್ಟದ ಒಂದು ಕೃಷಿ ಸಮಾಜ ಕಟ್ಟಡವನ್ನು ಉದ್ಘಾಟನೆ ಮಾಡೋ ಸಲುವಾಗಿ ಜಿಲ್ಲೆಗೆ ಆಗಮಿಸ್ತಿದ್ದಾರೆ. ನಮಗೆ ಗೊತ್ತಿರುವ ಹಾಗೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಕೃಷಿ ಸಮಾಜ ಅಂತ ಇರ್ತದೆ. ಆದರೂ ಆ ಸಂಘ ಒಂದು ಅದು ರಿಜಿಸ್ಟರ್ಡ್ ಬಾಡಿ. ಅದು ಏನು ಕೃಷಿಗೆ ಪೂರಕವಾಗಿ ಇರ್ತಕ್ಕಂಥ ಏನು ಏನು ತಾಂತ್ರಿಕತೆಗಳ ಬಗ್ಗೆ ಮಾಹಿತಿಯನ್ನು ರೈತರಿಗೆ ಕೊಡಿಸ್ತಕ್ಕಂಥದ್ದು, ಅಥವಾ ಸಾಮೂಹಿಕವಾಗಿ ರೈತರ ಒಂದು ಸಮಸ್ಯೆಗಳ ಅಥವಾ ಹಕ್ಕುಗಳನ್ನು ಕೇಳಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ಮತ್ತು ಸಾಮೂಹಿಕ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಅದು ರೂಪುಗೊಂಡಿರ್ತಕ್ಕಂಥ ಒಂದು ಸಂಘ. ಇದು ಏನಾಗುತ್ತೆ ಅಂದರೆ ಪ್ರತಿ ಜಿಲ್ಲೆಯಲ್ಲೂ ಇದೆ, ಬಟ್ ಪ್ರತಿ ಜಿಲ್ಲೆಗಳಿಗೂ ಸ್ವಂತ ಕಟ್ಟಡ ಇರೋದಿಲ್ಲ. ಬಟ್ ಇಲ್ಲಿ ನಮ್ಮ ಏನು ಈ ಒಂದು ಸಂಘ ಅವರು ನಿರಂತರವಾಗಿ ಕಳೆದ ಒಂದು 5-10 ವರ್ಷಗಳಿಂದ ಪ್ರಯತ್ನವನ್ನು ಮಾಡಿ ಆ ಜಿಲ್ಲಾಡಳಿತ ವತಿಯಿಂದ ಒಂದು ಜಾಗವನ್ನು ಮಂಜೂರು ಮಾಡಿಸ್ಕೊಂಡು ಇವತ್ತು ಏನು ಹೇಳ್ಬೇಕು ಅಂದರೆ ಸುಮಾರು 50 by 80 and 50 by 80 ಒಂದು ಡೈಮೆನ್ಷನ್ ಒಂದು ಆರ್ಟ್ನಲ್ಲಿ ಒಂದು ಕಟ್ಟಡವನ್ನು, ಜಿಲ್ಲಾ ಮಟ್ಟದ ಕಟ್ಟಡವನ್ನು ಎಂದು ನಾವು ಅದು ಇದು ಕನ್ಸ್ಟ್ರಕ್ಷನ್ ಆಗಿದೆ. ಜಿಲ್ಲಾ ಮಟ್ಟದಲ್ಲಿ ಒಂದು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದೆ. ಅದು 1920ರಲ್ಲಿ ಶುರುವಾದದ್ದು. ನಮ್ಮ ಏನು ಕೃಷಿ ಸಮಾಜ, ಹಿಂದಿನ ಕೃಷಿ ಸಮಾಜ ಅಧ್ಯಕ್ಷರು ಮತ್ತು ಆಗಿನ ಜಂಟಿ ನಿರ್ದೇಶಕರು ಹಾಗೂ ಪದನಿಮಿತ್ತ ಕಾರ್ಯದರ್ಶಿಗಳು ಅವರ ಸರ್ವ ಪ್ರಯತ್ನದಿಂದಾಗಿ ಅವರು ಏನು ಈ ಒಂದು ರಾಜ್ಯ ಮಟ್ಟದ ಕೃಷಿ ಸಮಾಜದಿಂದ ಆ ಒಂದು ಆಕ್ಷನ್ ಪ್ಲಾನ್ನ ಅಲ್ಲಿ ಸಬ್ಮಿಟ್ ಮಾಡಿ ಅನುಮೋದನೆ ಮಾಡಿಸ್ಕೊಂಡು ಇದನ್ನ ಒಂದು ಮಂಜೂರಾತಿ ಪಡ್ಕೊಂಡಿದ್ದಾರೆ. ನಂತರ 2020ರಲ್ಲಿ ಪ್ರಾರಂಭಗೊಂಡದ್ದು. ಈಗ ಅಲ್ಲಿಂದ ಸುಮಾರು ಇಲ್ಲಿವರೆಗೆ ಒಂದು ಇವತ್ತು ಆಸ್ ಆನ್ this date ಶುರು ಕಂಪ್ಲೀಟ್ ಆಗಿದೆ ಬಿಲ್ಡಿಂಗು. ಅದರ ಉದ್ಘಾಟನೆ ಮಾಡೋ ಸಲುವಾಗಿ ಮಾನ್ಯ ಸಾಹೇಬರು ಮಾನ್ಯ ಕೃಷಿ ಸಚಿವರು ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಅವರು 8ನೇ ತಾರೀಕು 10:15ಗೆ ಜಿಂದಾಲ್ಗೆ ಬಂದು ಇಳಿತಾರೆ. ಅಲ್ಲಿಂದ 11 ಗಂಟೆಗೆ ಇಲ್ಲಿ ಬರ್ತಾರೆ. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಸಾಹೇಬರು ಇಲ್ಲಿಂದ ನಿರ್ಗಮಿಸ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.